ನೋಡಿ ಫ್ರೆಂಡ್, ನಾನು ನನ್ನ ತಮ್ಮ ಮಿಲ್ಲಿಗೆ ಹೋಗ್ತಾ ಇದ್ದೀವಿ. ರಾಗಿ ಹಸಿಟ್ಟು ಅಕ್ಕಿ ಹಸಿಟ್ಟು ಏನಿಲ್ಲ ಅಂತ ಮಿಲ್ ಮಾಡಿಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಅಮ್ಮರ ಊರಲ್ಲಿ ಇಲ್ಲ ಫ್ರೆಂಡ್ ಮಿಲ್ ಮಾಡೋದು. ಅದಕ್ಕೆ ಯಾವ ಊರಿಗೆ ಹೋಗ್ತಾ ಇದ್ದಿಲ್ಲ,
ಉಳ್ಕಲ್.
ಹುಲಿಕಲ್ಗೆ ಹೋಗ್ತಾ ಇದ್ದಾನೆ ಫ್ರೆಂಡ್. ಅಲ್ಲೇ ತಿಂಡಿ ಕೊಡಿಸ್ತೀನಿ ಬಾ ಅಂದಾನೆ, ತಿಂಡಿ ತಿನ್ಕೊಂಡು ಬರ್ತೀನಿ. ತಿಂಡಿ ಕೊಟ್ಲ ಇಬ್ರು.
ಅದು ಕ್ಲಚ್ಚು.
ಈಗ ಏನು ಏನು ಇಟ್ಕೊಳ್ಳೋಣ ಇವಾಗ?
ಹಿಂಗೆ ಸ್ಟೈರಿಂಗ್ ಹಿಡ್ಕೊಂಡ ಅದು ಆ ಕಡೆದು ಎಸೈಟ್ರು, ಈ ಕಡೆದು ಕ್ಲಚ್ಚು, ಇದು ಇದು
ಹ್ಞೂ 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 ನೋಡಿ ಫ್ರೆಂಡ್, ನನ್ನ ತಮ್ಮ ನನಗೆ ಕಾರ್ ಡ್ರೈವಿಂಗ್ ಹೇಳ್ಕೊಡ್ತಾನೆ.
ಅದು ಬ್ರೇಕು,
ಇದು ಸ್ಟೇರಿಂಗ್, ಇದು
ಎಸೈಟ್ರು,
right side accelerator, left side clutch, centre brake.
clutch. ಹಾಂ,
ಹಾಂ, ಇವಾಗ ಏನು ಮಾಡಲಿ?
ಈ ಕ್ಲಚ್ ಅಮ್ಕೇಟ್ರಿ ಪೂರ್ತಿ.
ಜಾಸ್ತಿ ಜಾಸ್ತಿ.
ಹ್ಞೂ,
ಹ್ಞೂ ಹ್ಞೂ
ಎಸೈಟ್ರು ಕೊಡಕ್ಕೆ ಹೋಗ್ಬೇಡ್ರಿ, ಪೂರ್ತಿ ಅಮ್ಕೊಂಡ್ರೆ ಗೇರ್ಗೆ ಹಾಕಿಡ್ರಿ.
ಹ್ಞೂ ಗೇರ್ ಯಾವ್ದು?
ಇದು
ಹ್ಞೂ ಹೆಂಗೆ ಹಾಕೋದು?
ಮುಂದಕ್ಕೆ ಹಾಕ್ಬೋದು.
ಹ್ಞೂ
ಹಾಕಿಲ್ಲ, ಬಿದ್ದಿಲ್ಲ.
ಹ್ಞೂ
ಕ್ಲಚ್ ಅಮ್ಕೇಟ್ರಿ, ನಿಧಾನಕ್ಕೆ ಬಿಡ್ರಿ ಕ್ಲಚ್ಚ.
ಹ್ಞೂ ಹ್ಞೂ
ಚೂರು ಎಸೆಟ್ ಕೊಟ್ಕೊಟ್ರಿ ಅಪ್ಪಾತು. ಹ್ಞೂ, ಆನ್ ಮಾಡ್ಕೇಳ್ರಿ ಅಲ್ಲಿ.
ಯಾವ್ದು?
ಹ್ಞೂ, ಬಿಡ್ರಿ.
ಹ್ಞೂ
ಕ್ಲಚ್ ಅಮ್ಕೇಟ್ರಿ ಬಿಗಿಯಾಗಿ, ಗೇರ್ಗೆ ಹಾಕ್ರಿ. ಹಾಂ ಹಾಂ, ನಿಧಾನಕ್ಕೆ ಬಿಡ್ರಿ.
ಗೇರ್ ಹಾಕ್ತಾ
ಒಂಚೂರು ಹೆಸರು ಕೊಡ್ಕೊಂಡು ಹೆಸರು ಕೊಡ್ರಿ. ಹ್ಞೂ, ಆನ್ ಮಾಡಿರಿ. ಏ ಕ ಹ್ಞೂ ಹ್ಞೂ ಕ್ಲಚ್ ಅಮ್ಕೆ ಬಿಗಿಯಾಗಿ. ಹ್ಞೂ, ಚೂರು. ಹಾಂ, ಹೆಸರು ಕೊಡ್ಕ ಚೂರು. ಏ, ಒಂಚೂರು ಕೊಡ್ಕ. ಹ್ಞೂ, ಕ್ಲಚ್ ಪೂರ್ತಿ ಅಮ್ಕೆ. ಹ್ಞೂ, ಚೂರು ಹೆಸರು ಕೊಡ್ಕ, ಚೂರು ಕೊಡು, ನಿಧಾನಕ್ಕೆ ಬಿಡು. ಹ್ಞೂ, ಅಮ್ಕೆ ಚೂ ನಿಧಾನಕ್ಕೆ ಬಿಡು ಹೆಸರು.
ಕ್ಲಚ್ ಬಿಡೋಣ,
ಹ್ಞೂ, ನಿಧಾನಕ್ಕೆ ಕೊಡು. ಹ್ಞೂ ಹ್ಞೂ, ನಿಧಾನಕ್ಕೆ ಕೊಡ್ಬೇಕು.
ಆನ್ ಮಾಡೋಣ.
ಹ್ಞೂ.
ಹ್ಞೂ, ನಿಧಾನಕ್ಕೆ ನಿಧಾನ ಕೊಡು. ತಡಿ, ಹಂಗೆ ಹಂಗೆ ಇರು. ಹ್ಞೂ, ಸ್ಟಾರ್ಟ್ ಮಾಡು. ಹಾಂ, ಹ್ಞೂ, ಚೂರು ಹೆಸರು ಕೊಡ್ಕ, ನಿಧಾನ ಕೊಡು.
ಹ್ಞೂ
ಕ್ಲಚ್ ಮೇಲೆ ಬ್ರೇಕ್ ಮೇಲೆ ಕಾಲಿಕ್ಕೆ,
ಬ್ರೇಕ್ ಮೇಲೆ
ಈ ಕಡೆ ಕ್ಲಚ್ ಮೇಲೂ ಬ್ರೇಕ್ ಮೇಲೂ ಇಕ್ಕೆ.
ಹ್ಞೂ ಇಡಿ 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 ಸಾಕು. ನೋಡಿ ಫ್ರೆಂಡ್,
ಹಿಂಗೆ
ಗಾಡಿ ಹೊಡಿತಾ ಇದ್ದೀನಿ ಕಾರ.
ಗ್ಯಾಸು ಕೊಡಬೇಡ,
ಹ್ಞೂ
ಗ್ಯಾಸು ಕೊಡಬೇಡ.
ಹ್ಞೂ ಕೊಡೋಣ ಒಂಚೂರ.
ಹ್ಞೂ
ಫಸ್ಟ್ ಟೈಮ್ ಕಾರ್ ಡ್ರೈವಿಂಗ್.
ಹ್ಞೂ, ನಿಧಾನ.
Cross cross.
ಹಾಂ ಹಾಂ, ನಿಧಾನಕ್ಕೆ, ಗ್ಯಾಸು ಕೊಡಬೇಡ, ನಿಧಾನಕ್ಕೆ ನಿಧಾನ ಕೊಡು.
ಹ್ಞೂ
ಹ್ಞೂ ಹ್ಞೂ, ಸಾಕು. ಕ್ರಾಸು ಕ್ರಾಸು
ಅಲ್ಲಿ ತಕ್ಕು ಕ್ರಾಸ್ ಮಾಡಿದ್ದು ಒಂಚೂರು ಅಲ್ಲಿ.
ಗ್ಯಾಸು ಕೊಡಬೇಡ, ಎಸಕ
ಹ್ಞೂ
ಅವಾರ್ಡ್ ಸಿಗಲ್ಲ. ಹ್ಞೂ, ಕೊಡು ಕೊಡು, ಒಂಚೂರು ಒಂಚೂರು ಬೇ ಬೇಕು, ಚೂರು ಒಂಚೂರು ಚೂರು ಕೊಡ್ಕೋಬೇಕು.
ಹಂಗೆ ಹೆಂಗ್ ಗೊತ್ತಾಗತ್ತೆ ಕಾರಲ್ಲಿ ಚಕ್ರಗಳು?
ಮುಂದೆ ನೋಡ್ಕ
ಅದೇ ಚಕ್ರ ಅಲ್ಲೆಲ್ಲ ತಗೊಂಡು ಚಕ್ರ ಕಾಣಿಸ್ತಾ ಇಲ್ಲ.
ನೀನು ಮುಂದ್ಗಡೆ ಇದು ಚಕ್ರದ ಬಿಡು, ಮುಂದ್ಗಡೆ ನಿನ್ಗೆ ಇದು
ಹಾಂ ಹಾಂ ಏನು
ಅಡ್ಜಸ್ಟ್ಮೆಂಟಿಂಗು ಎಷ್ಟಕ್ಕೆ ನೀವು ನಿಲ್ಸ್ಕೊಂಡ್ರು ಹೋತ್ ಗಾಡಿ ಅಷ್ಟಕ್ಕೆ ಹೋತು.
ಹಾಂ ಹ್ಞೂ
ಪೂರ್ತಿ ಹಿಂಗೆ ತಿರ್ಸ್ಕೊಂಡ್ರೆ ಹಿಂಗೆ ಹೋತೈತೆ ಅಂತ ಉಲ್ಲಾಸ್ಲಮಕ್ಕೆ.
ಹ್ಞೂ ಹ್ಞೂ
ಈಗ ಒಂದೇ ಮೀಡಿಯಮಾಗಿ ಹೋತೈತೆ.
ಹ್ಞೂ ಹ್ಞೂ ಸಾಕು.
ಹ್ಞೂ, ಬ್ರೇಕ್ ಅಮ್ಕೋ, ಕ್ಲಚ್ ಅಮ್ಕ್ಯ, ಬ್ರೇಕು ಕ್ಲಚ್ಚು.
ಬ್ರೇಕ್ ಅಂಕನ
ಹ್ಞೂ ಹ್ಞೂ, ಕ್ಲಚ್ಚು ಬ್ರೇಕು. ಮುಂದ್ಗಡೆಯಿಂದ ಯಾರೋ ಬಂದರೆ ಒತ್ಕೊಂತಾರೆ. ಇನ್ನೇನು ಕಲ್ತ್ಕೋಬೋದು.
ನೋಡಿ ಫ್ರೆಂಡ್, ನಾನು ಕಾರ್ ಹಿಡಿಯೋದು ತಿಳ್ಕೊಂಡೆ.
ಆರಾಮಾಗಿ ಕಲ್ತ್ಕೊಬೋದು ನೋಡಕ್ಕೆ ಇಷ್ಟೇ. ಈಗ
ಅಲ್ಲೇ ಕಾರ್ ಚಕ್ರ ಹೆಂಗ್ ಹೋಗುತ್ತೆ ಅಂತ ಗೊತ್ತಾಗುತ್ತೆ ಅಂತ ಅಂದೆ.
ಈಗ ಈಗ ಇಷ್ಟು ಇಷ್ಟಲ್ಲಿ ಹೊಡಿಬೇಕು.
ಹ್ಮ್
ಈ ಕಡೆ ಗ್ಯಾಪ್ ಇರ್ಬೇಕು ಒಂಚೂರು.
ಹಾಂ, ವೈಯರ್ಗೆ ಹೋಗೋರ್ಗೆ.
ಹಾಂ ನೋಡು, ಹಟ್ ಮಾಡ್ನಾ?
ಹ್ಞೂ
ಹಾಂ, ಕ್ಲಚ್ಚು ಅದು ಈಗ ಗೇರಲ್ಲಿ ಐತೆ.
ಹ್ಞೂ ಹ್ಞೂ
ಈಗ ಬಿಟ್ನಾ ಚೂರು ಹಿಂಗೆ ಎಸೆಟ್ರು
ಅದೇ ಕ್ಲಚ್ ಬಿಡೋದೇ ಗೊತ್ತಾಗಲ್ಲ.
ಎಷ್ಟು ಬಿಡ್ಕೋಬೇಕು ನೋಡು ಹಂಗೆ ನಿಧಾನಕ್ಕೆ.
ಹ್ಞೂ ಹ್ಞೂ
ಎಷ್ಟು ಬಿಡ್ಕೊಂಡ್ರೆ ಮೂವತ್ತಾ ಅಮ್ಕೋ ಅಮ್ಕೊ ಗೇರ್ಗೆ ಎಳ್ಕೊಳೋದು, ಎರಡನೇ ಗೇರ್ಗೆ.
ಹ್ಞೂ ಹ್ಞೂ ಫಸ್ಟ್ ಗೇರ್ ಮುಂದಕ್ಕೆ.
ಹಾಂ, ಈಗ ಎಳ್ಕೊಂಡ ನೋಡು, ಕ್ಲಚ್ ಅಮ್ಕೊಳೋದು.
ಹ್ಞೂ
ಮೂರನೇ ಗೇರ್ಗೆ ಹಾಕೊಂಡೆ. ಗುಂಡಿದ್ವಾ
ಹ್ಞೂ
ಗಡ್ಗುಡ್ಗ ಅಂದ್ರೆ ಎರಡನೇ ಗೇರ್ಗೆ ಎಳ್ಕೊಳೋದು, ಗಡ್ಗುಡತ್ತಲ್ಲ ಆಗ.
ಹಾಂ
ವಾತ ವಾತ ಮೂರನೇ ಗೇರು ಟಾಪ್ ಗೇರ್.
ಹಾಂ ಹ್ಞೂ
ಈಗ ಹಿಂಗೆ ಗುಂಡು ಬಂತ, ಇದು ಬ್ರೇಕಿಗೆ ಮೇ ಹಿಂಗೆ ಕ್ಲಚ್ ಎಸೆಟ್ರ ಮೇಲೆ ತೆಗ್ದ್ಬಿಟ್ಟು ಬ್ರೇಕ್ ಮೇಲೆ ಕಾಲು ಇಕ್ಕೊಂಡು ಗೇರಿ ಹಾಕ್ಕೊಂಡು ನಿಧಾನಕ್ಕೆ ಎಸೆಟ್ ಕೊಡ್ಕೊಂಡ್ರೆ ಆರಾಮಾಗಿ ನೋಡ್ಕೊಂಡ್ರೆ ಸಾಕು.
ಹಾಂ ಹ್ಞೂ ಹಾಂ
ಒಂದು ಒಂದು ದಿವಸ ಬೇಕಲ್ಲ.
ನಂಗೂ ಕಾರ್ ಹೊಡಿಬೇಕು ಅಂತ ತುಂಬ ಇಷ್ಟ, ಕಾರ್ ಕಲ್ತ್ಕೊಬೇಕು.
ಹ್ಞೂ ಇಷ್ಟೇ ನೀನು ನೋಡ್ಕೋಬೇಕು, ನಾವು ಏನು ಮಾಡ್ತಾ ಇರ್ತೀವಿ ಅನ್ನೋದ.
ಹ್ಞೂ
ನಾನು ಟ್ಯಾಕ್ಟ್ರ್ ಹೊಡಿಯಾಗಲ್ಲ, ಅವ್ರು ಏನು ಮಾಡ್ತಾ ಇರ್ತಾರೆ ಎಲ್ಲ ನೋಡ್ಕೊಂಡಿವಾಗ ನೋಡ್ಕೊಂಬಿಟ್ಟು ಹಂಗೆ ಕಲ್ತ್ಕೊಂಡಿದ್ದೆ.
ಹ್ಞೂ ಟ್ಯಾಕ್ಟ್ರ್ ಹೊಡಿಯೋದು ಒಂದ್ಸತಿ ಹೇಳ್ಕೊಡು.
ನೀನೇನು ಹಿಂಗೆ ಎರಡು ಸತಿ ಬಂದ್ರೆ ಸಾಕು ಕಲ್ತ್ಕೊಂಡೇ ಬಿಡ್ತೀಯ. ನೀನು ಟ್ಯಾಕ್ಟ್ರ್ ಕಲ್ತ್ಕೊಂಡ್ರೆ ಕಾರ್ ಕಲ್ತಂಗೆ
ಹ್ಞೂ ನನಗೆ ಕಾರ್ ಓಡಿಸ್ಬೇಕಂತ ತುಂಬ ಇಷ್ಟ.
ನೋಡು. ಈಗ ಗೊತ್ತಾರ ಇಷ್ಟಲ್ಲಿ ನಾವು ಹೋದ್ರೆ ಸಾಕು, ಗ್ಯಾಪ್ ಸಿಗುತ್ತಲ್ಲ ನೋಡು.
ಅದೇ ಅದೊಂದು ಟೈರ್ ಹೆಂಗ್ ಹೋಗುತ್ತಿದ್ದಂತ ಗೊತ್ತಾಗ.
ಟೈರ್ ನೋಡಬಾರ್ದು, ಮುಂದ್ಗಡೆ ನೋಡ್ಕೋಬೇಕು ಅಷ್ಟೇ.
ಹ್ಞೂ
ಮುಂದ್ಗಡೆ
ಹ್ಞೂ ಅದು ಕಾಣಲ್ಲ ಮುಂದೆ.
ಯಾಕೆ ಕಾಣಲ್ಲ, ನಮಗೆ ಕಾಣ್ತಾ ಇರ್ತಲ್ಲ ಹಂಗೆ ಪಾಯ
ನೋಡಿ ಫ್ರೆಂಡ್, ಹುಲ್ಕಲ್ ಕೆಂಪಮ್ಮ ದೇವಸ್ಥಾನ ಬಂದಿದೆ. ಇಲ್ಲಿಗೆ ನಾವು ಚಿಕ್ಕ ಹುಡುಗರೆಲ್ಲ ಆರತಿ ಹೊತ್ಕೊಂಬರು. ಕುರ್ಜಲ್ಲಿ ಕುರ್ಜಾದ್ರೆ ಒಂದು ಗಾಡಿ, ಎತ್ತಿನ ಗಾಡಿ, ಅದಕ್ಕೆ ಹೋರಿಗಳು ಕಟ್ಕೊಂಡು ಅದರಲ್ಲಿ ಬರೋರು.
ನೋಡು ಇಷ್ಟೇ.
ನಾವು ನಡ್ಕೊಂಡು ಬರೀವು ನಮ್ಮೂರಿಂದ ಇಲ್ಲಿಗೆ. ಇವಾಗೆಲ್ಲ ಕಾರು ಬೈಕು ಬರ್ತೀವಿ.
ಅಕ್ಕ ತಿಂಡಿ ಆಯ್ತು?
ಇಲ್ಲಿ ಮನೆ ಸಿಕ್ತು, ಹಸಿಟ್ಟು ಮಿಲ್ ಮಾಡ್ಸೋಕೆ ಹೋಗ್ತಾವನೆ. ಹಸಿಟ್ಟು ಮಿಲ್ ಮಾಡ್ಸೋಕೆ ಹೋಯ್ತಾವನೆ. ಮಿಲ್ ಆದಮೇಲೆ ವಿಡಿಯೋ ಹಾಕ್ತೀನಿ. ಆಂಟಿಯರು ಕಾರಲ್ಲಿ ಬಂದಿರೋದು ಬರ್ತಾರೆ. ಕಣ್ಸೂರಿಯಿಂದ ಮೇಘಳ್ಳಿಯಿಂದ ಕಾರಲ್ಲಿ ಬರ್ತಾರೆ. ಇಲ್ಲಿ.
ಗೊತ್ತಿಲ್ಲ.